ನಮಸ್ತೆ ಕರ್ನಾಟಕ ಕನ್ನಡಪರ ಚಿಂತಕ ಹೋರಾಟಗಾರ ಸಾಮಾಜಿಕ ಸಾಂಸ್ಕೃತಿಕ ಸಂಘಟಕ ಪಾಲನೇತ್ರರವರಿಗೆ ಅಭಿನಂದನಾ ಸಮಾರಂಭ ಮತ್ತು ಕನ್ನಡ ಜಂಗಮ ಪುಸ್ತಕ ಲೋಕಾರ್ಪಣೆಯನ್ನ ಅರ್ಥಪೂರ್ಣವಾಗಿ ಪರಮಪೂಜ್ಯ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮಿಗಳ ದಿವ್ಯ ಸಾನಿಧ್ಯದಲ್ಲಿ ಭಾರತ ಸರ್ಕಾರದ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವರಾದ ಶಿವತಾ ವಿ ಸೋಮಣ್ಣರವರು ಶ್ರೀಮತಿ ಶೈಲಜಾ ಸೋಮಣ್ಣರವರ ಉಪಸ್ಥಿತಿಯಲ್ಲಿ ಹಾಗೂ ಪಾಲನೇತ್ರ ಅಭಿನಂದನಾ ಸಮಿತಿಯ ಅಧ್ಯಕ್ಷರಾದ ಕನ್ನಡದ ಕಟ್ಟಾಳು ಎಂದೇ ಖ್ಯಾತಿಯಾದಂತಹ ಕರವೇ ರಾಜ್ಯ ಅಧ್ಯಕ್ಷರಾದಂತಹ ಶ್ರೀ ಎಚ್ ಶಿವರಾಮೇಗೌಡರ ಮಾರ್ಗದರ್ಶನದಲ್ಲಿ ಅದ್ದೂರಿಯಾಗಿ ಜರುಗಿದೆ ಇದೇ ಸಂದರ್ಭ ಅಗಲಿರುಳು ಕನ್ನಡ ಭಾಷೆ ನಾಡು ನುಡಿಗಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡಂತಹ ಕನ್ನಡಪರ ನಿಷ್ಠಾವಂತ ಹೋರಾಟಗಾರರಿಗೆ ಗೌರವ ಸಮರ್ಪಣೆಯನ್ನು ಕೂಡ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಸಾವಿರಾರು ಕನ್ನಡ ಮನಸ್ಸುಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಪಾಲನೇತ್ರರವರಿಗೆ ಹಾಗೂ ಸನ್ಮಾನಿತ ಹೋರಾಟಗಾರರಿಗೆ ಶುಭವನ್ನ ಹಾರೈಸಿದರು ಸಿದ್ಧಗಂಗಾ ಮಠದ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮಿಗಳು ದೇಗುಲ ಮಠದ ಡಾಕ್ಟರ್ ಚನ್ನಬಸವ ಸ್ವಾಮೀಜಿಗಳು ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವರಾದ ವಿ ಸೋಮಣ್ಣರವರು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂತಹ ಎಚ್ ಎಂ ರೇವಣ್ಣರವರು ಮತ್ತು ಶ್ರೀ ವಿ ಸೋಮಣ್ಣ ಪ್ರತಿಷ್ಠಾನದ ಅಧ್ಯಕ್ಷರಾದ ಶ್ರೀಮತಿ ಶೈಲಜಾ ಸೋಮಣ್ಣರವರು ನಿವೃತ್ತ ಐ ಎಸ್ ಅಧಿಕಾರಿ ಸಿ ಸೋಮಶೇಖರ್ ಕನ್ನಡಪರ ಹೋರಾಟಗಾರ ಕವಿ ಸಾಹಿತಿ ಡಾಕ್ಟರ್ ಬೈರಮಂಗಲ ರಾಮೇಗೌಡರು ಕನ್ನಡಪರ ಚಿಂತಕ ಹೋರಾಟಗಾರ ಪಾಲನಿತ್ರಾರವರು ಗುರುನಾಥ್ ಕೊಳ್ಳೂರಾರವರು ಹಾಗೂ ಅಭಿನಂದನಾ ಸಮಿತಿಯ ಅಧ್ಯಕ್ಷರಾದ ಶಿವರಾಮೇಗೌಡರು ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು ಉದ್ಘಾಟನೆ ನಂತರ ಆಶಯ ನುಡಿಗಳನ್ನ ಅಭಿನಂದನಾ ಸಮಿತಿಯ ಅಧ್ಯಕ್ಷರಾದ ಎಸ್ ಶಿವರಾಮೇಗೌಡರು ನೆರವೇರಿಸಿದ್ರು ನಾವು ಹಲವಾರು ಗೆಳೆಯರು ಇತ್ತೀಚಿನ ಕನ್ನಡ ಚಳುವಳಿ ಹೋರಾಟದ ಬಗ್ಗೆ ಮಾತಾಡ್ತಾ ಇದ್ವಿ ಎಲ್ಲ ಮೌಲ್ಯಗಳು ಕಳ್ಕೊಂಡಿದೆ ಅನೇಕ ಹಿರಿಯ ಹೋರಾಟಗಾರರು ದುಡಿದಿದ್ದಾರೆ ನೆಲೆಯಲ್ಲಿದ್ದಾರೆ ಅವ್ರನ್ನ ಗುರ್ತಿಸೋರಿಲ್ಲ ಏನಾದರೂ ಒಂದು ಕಾರ್ಯಕ್ರಮವನ್ನು ನಾವು ಪಾಲನೆ ಅವರಿಗೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಪಾಲನೆ ಹತ್ರವ್ರನ್ನ ಕೇಳೋದು ಸುಲಭದ ಕೆಲಸ ಅಲ್ಲ ಭಾಳ ಸ್ವಾಭಿಮಾನಿ ಒಂದೊಂದ್ಸರಿ ಅವ್ರ ಹತ್ರ ನಾವು ಮಾತಾಡೋದು ಕಷ್ಟ ಅಂಥ ಪಾಲಯತ್ರು ಖರೆ ಕುಂಡಿಸ್ಕೊಂಡು ನಾವು ಇಷ್ಟು ಮಾಡಿ ಈ ಥರ ಒಂದು ಕಾರ್ಯಕ್ರಮ ನಿಮ್ಗೊಂದು ಅಭಿನಂದನೆ ಮಾಡ್ತೀನಿ ಅಂದಾಗ ನನಗ ನನಗೆ ಅಭಿನಂದನೆನಾ ಅಂತ ಹೇಳಿ ಅವರೊಂದು ಸಲಹೆ ಕೊಟ್ಟರು ನೀವು ಮಾಡೋದಾದರೆ ನನ್ನ ಜೊತೆ ಒಂದು ಹತ್ತು ಈ ಕನ್ನಡ ಚಳುವಳಿಯಲ್ಲಿ ಭಾಗವಹಿಸಿದಂಥ ಹಿರಿಯ ಸಾಧಕರಿಗೆ ಗುರುತಿಸಿ ಅವರಿಗೆ ನೀವು ಸನ್ಮಾನ ಮಾಡೋದರೆ ನಾನು ಒಪ್ಕೋತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಯಾಕೆ ಪಾಲಯ ಹೆದರ ಬಗ್ಗೆ ಭಾಳಷ್ಟು ಏನಕ್ಕೆ ನಲವತ್ತು ನಾಲ್ಕು ದಶಕಗಳವರು ಹೋರಾಟದ ಹಿನ್ನೆಲೆ ಕೆಂಗಲ್ ಹನುಮಂತಯ್ಯನವರ ಸ್ಪರ್ಶವನ್ನು ಹಿಡಿದು ಡಾಕ್ಟರ್ ರಾಜ್ಕುಮಾರ್ ಸ್ಪರ್ಶವನ್ನು ಮಾಡಿ ಅನೇಕ ಸಿದ್ದಯ್ಯ ಪುರಾಣಿಕವ್ರನ್ನ ಸ್ಪರ್ಶ ಮಾಡಿರ್ತಕ್ಕಂಥ ಮಹಾನ್ ಕನ್ನಡಪರ ಹೋರಾಟಗಾರರು ಅಹಂ ಇಲ್ಲ ಸಣ್ಣ ಹುಡುಗರು ಸಣ್ಣ ಹುಡುಗರು ಒಂದು ಸಲಹೆ ಕೇಳಿದರು ಅದಕ್ಕೆ ಅರ್ಥಪೂರ್ಣವಾಗಿ ಗಂಭೀರವಾಗಿ ಸ್ಪಂದಿಸುವಂತ ಒಂದು ಗುಣ ಇರ್ತಕ್ಕಂಥ ಅವ್ರು ಹೇಳುದಲ್ಲ ಲೋಹೆಯ ಮತ್ತು ನಮ್ಮ ಜಯಪ್ರಕಾಶ್ ಅವರು ಸ್ಪರ್ಶಿಸಿದಾಗ ಅಡಿಯಲ್ಲಿ ಸ್ವಲ್ಪ ನಾವು ಅಂಟಿಸ್ಕೊಂಡು ಬೆಳೆಯೋಣ ಅಂತಕ್ಕಂಥ ಒಂದು ಮಾನವತಾವಾದಿ ಅಂತ ಹೇಳಿದ್ರು ತಪ್ಪಾಗಲಾರ ಅವ್ರು ಯೋಚನೆ ಮಾಡಿದ್ರೆ ಕನ್ನಡ ಚಳುವಳಿಗಾರರು ಅಂದರೆ ಕನ್ನಡ ಚಳುವಳಿಗಾರರಿಗೆ ಗೌರವ ಕೊಡೋದಕ್ಕಿಂತ ಅವರ ಬಗ್ಗೆ ಅಪಪ್ರಚಾರ ತೇಜೋವಧೆ ಮಾನಸಿಕ ಹಿಂಸೆ ಎಷ್ಟೆಷ್ಟೋ ಕನ್ನಡ ಹೋರಾಟಗಾರರು ಕೆಟ್ಟ ರೀತಿಯಲ್ಲಿ ಅವನತಿ ಹೊಂದಿದ್ದಾರೆ ಎಲ್ಲೋ ಕೆಲವರಷ್ಟೇ ಅವರು ಗುರುತಿಸ್ತಾರೆ ಸರ್ಕಾರವಂತೂ ಕರ್ನಾಟಕದ ಇತಿಹಾಸದಲ್ಲಿ ಇವನು ಕನ್ನಡಕ್ಕೆ ಹೋರಾಟ ಮಾಡಿದಾನೆ ಇವಾಗ ಗೌರವ ಕೊಡಬೇಕು ಅಂತಕ್ಕಂಥ ಆಲೋಚನೆ ಇಂದಿಗೂ ಸಹ ಮಾಡಿಲ್ಲ ಒಂದು ಸಣ್ಣ ರಾಜ್ಯೋತ್ಸವ ಪ್ರಶಸ್ತಿನ ಕನ್ನಡದ ಹೋರಾಟಗಾರರಿಗೆ ಕೊಟ್ಟಿಲ್ಲ ಅನ್ನೋ ದುರಂತವನ್ನು ಕನ್ನಡ ಹೋರಾಟಗಾರರು ಅರ್ಥ ಮಾಡ್ಕೋದು ಇವತ್ತರದು ಒಬ್ಬ ಹೋರಾಟಗಾರರು ಕೊಟ್ಟಿಲ್ಲ ಇಂದಿನ ಪೀಳಿಗೆ ಚಳುವಳಿಯಿಂದ ಭಾಳ ದೂರವಾಗಿದೆ ಹಾಗೆ ಆನಾಕೃಷ್ಣರಾಯರು ತಾರಾಸು ಮಾರಾಮೂರ್ತಿಯವರು ಗೋ ಹೂ ಗೋವಿಂದರಾಜ್ ಅವರು ರೈಲ್ಗೆ ತಲೆ ಕೊಟ್ಟಂಥವ್ರು ಕನ್ನಡದ ಹೋರಾಟದಲ್ಲಿ ರೈಲ್ಗೆ ತಲೆ ಕೊಟ್ಟಂತೂ ಗೋವಿಂದರಾಜ್ ಕುಟುಂಬ ಕಸ ಗುರ್ಸೋ ಕೆಲಸ ಸಿಕ್ಕಿ ಕೊನೆಗೆ ಅವರು ಸಹ ತೀರ್ಕೊಂಡು ಹೀಗೆ ಕನ್ನಡ ಚಳುವಳಿಯಲ್ಲಿ ದುಡ್ದಂತ ಪರಂಪರೆಗಳು ಬಹಳಷ್ಟಿದೆ ಅವ್ರಿಗೆ ಮೌಲ್ಯಗಳಿಲ್ಲ ಗುಡ್ಸಲ್ಲ ಹೀಗಲಿಕೆ ಅಪಪ್ರಚಾರ ತೇಜವಾದ ಇದ್ರ ಜೊತೆಗೆ ಹೋರಾಟಗಾರರು ಮನೆ ಕುಟುಂಬವನ್ನು ಬಲಿ ಕೊಟ್ಟು ಹೋರಾಟದಲ್ಲಿರ್ತಾರೆ ಕುಟುಂಬ ಸಹ ಕೇಸರಿ ಗೋಪಿನಾಥ್ ಅಂತ ಒಬ್ಬ ಹೋರಾಟಗಾರ ಕ್ಷೀಣ ಪರಿಸ್ಥಿತಿಗೆ ಬಂದು ಕೊನೆಗೆ ರೈಲ್ಗೆ ತಲೆ ಕೊಟ್ಟಿ ಸತ್ತ ಈ ಹೋರಾಟ ಒಂದು ಅವರು ಯಾಕೆ ಮಾತು ನೋವಿಂದ ಹೇಳ್ತಿದ್ರೆ ನಾಡಿನ ಗಡಿ ನೆಲ ಜಲ ಸಮಸ್ಯೆ ಬಂದ್ರೆ ಮೊದಲು ಈ ಶಾಲನ್ನು ಹಾಕಿ ಹಳದಿ ಕೆಂಪು ಅವರು ಬೀಳುವಳಿದು ಜಾಗೃತ ಆದ್ಮೇಲೆ ಬೇರೆಯವರು ಆಗೋದು ನೀವು ನೋಡಿ ಕಾವೇರಿ ನದಿ ಆಗಿರ್ಬೋದು ಬೆಳಗಾವಿ ಗಡಿ ಆಗಿರ್ಬೋದು ನಮ್ಮ ಭಾಷೆ ಸಮಸ್ಯೆ ಆಗಿರ್ಬೋದು ಎಲ್ಲರೂ ನಮ್ಮ ವಿಧಾನಸಭೆ ಕಲ್ಲಿನ ಕೋಟೆಯಲ್ಲಿ ಜನಿಗೆ ಮೊದಲು ಬರುತ್ತಾ ನಾವು ಈಚೆ ಹರಿಸ್ಕೊಂಡು ಕೇಸ್ ಕಾಲ್ ಹಾರಿಸ್ಕೊಂಡು ಜೈಲಿಗೆ ಹೋಗಿ ಪಡಬಾರ ಪಟ್ಟಿ ಹೋರಾಟದಾರ ಮಾನಸಿಕ ಈಸೆ ಅನ್ವಯಿಸಿ ಅವ್ರಿಗೆ ಸಿಗೋದೇನು ದಂಧೆಕೋರ ರೋಲ್ ಕಾಲು ಅಪಪ್ರಚಾರ ತೇಜೋವಧೆ ಇವುಗಳ ಮಧ್ಯೆ ಹೋರಾಟವನ್ನು ಪ್ರಾಮಾಣಿಕ ಉಳಿಸ್ಕೊಂಡ್ ಬರದಿದೆಯಲ್ಲ ಆ ಶಕ್ತಿ ಪಾಲ್ನೇತರೋರು ಅಂತ ಹೇಳಕ್ಕೆ ಇಚ್ಛೆ ಕೊಡ್ತೀವಿ ನಂತರ ಸಿದ್ಧಗಂಗಾ ಮಠದ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮಿಗಳು ಮಾತನಾಡಿ ಕನ್ನಡದ ಅಭಿಮಾನಿಗಳು ಗಟ್ಟಿಯಾಗಿ ನಿಲ್ಲುತ್ತಾರೆ ಕುಗ್ರಾಮದಲ್ಲಿ ಹುಟ್ಟಿದ ಪಾಲನೇತ್ರರವರು ಬೆಂಗಳೂರಿಗೆ ಬಂದು ಕನ್ನಡ ಚಳುವಳಿಯಲ್ಲಿ ನಿಸ್ವಾರ್ಥವಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ ಕುಮಾರವ್ಯಾಸ ಹೇಳುತ್ತಾರೆ ಮದುವೆ ಎಂಬುದು ಮುಖ್ಯವಲ್ಲ ಬಂದು ಬಳಗದವರು ಸೇರುತ್ತಾರೆ ಅದು ಮುಖ್ಯ ನೀರು ಎಲ್ಲಿ ಹಾಕಿದ್ರು ಒಂದೇ ಅದರ ಆಕಾರ ಅದರಂತೆ ಪಾಲನೇತ್ರರವರು ಅವರ ಜೀವನವನ್ನ ನಡೆಸಿದ್ದಾರೆ ಜಾತಿ ಮತ್ತು ರಾಜಕಾರಣದಿಂದ ದೂರವಿರುವ ಪಾಲನೇತ್ರ ಕನ್ನಡವೇ ಜಾತಿ ಎಂದು ಬದುಕಿದ್ದಾರೆ ಎಂದು ಹೇಳಿದರು ಎಷ್ಟು ಜನ ಅಭಿಮಾನಿಗಳಿದ್ದಾರೆ ಅಂದರೆ ಇಲ್ಲಿ ಕೂತಿರೋರು ನಿಜವಾದ ಗಟ್ಟಿ ಜನರ ಅಭಿಮಾನಿಗಳು ಅಂತ ಹೇಳಬೇಕಾಗಿರುವಂತಹ ಕನ್ನಡದ ಹೋರಾಟದಲ್ಲಿ ಜಳ್ಳು ಇದೆ ಗಟ್ಟಿನೂ ಇದೆ ಆದರೆ ಇಲ್ಲಿ ಕಾಣ್ತಾ ಇರುವಂಥದ್ದು ಈಗ ನೀವು ಕೊಡ್ತಿದ್ದೀರಲ್ಲ ನೀವೆಲ್ಲ ನಿಜವಾದ ಗಟ್ಟಿ ಅಭಿಮಾನಿಗಳು ನೀವಾಗಿದ್ದೀರಿ ಅಂತ ಹೇಳಬೇಕಾಗಿರುವಂತಹ ಶ್ರೀ ಪಾಲ್ನೇತ್ರವರಿಗೆ ನೀವೆಲ್ಲ ಅಭಿಮಾನವಿಟ್ಟು ಪ್ರೀತಿಯಿಂದ ಅವರಿಗೆ ಅಭಿನಂದನೆಯನ್ನು ಮಾಡುವಂತಹ ಒಂದು ಪವಿತ್ರ ಕಾರ್ಯವನ್ನು ಇವೆಲ್ಲ ಸಂಘಟನೆಯವರು ಒಟ್ಟಾಗಿ ಸೇರಿ ಮಾಡಿರುವಂತಹದ್ದು ಅತ್ಯಂತ ಸಂತಸ ಪಡುವಂತಹ ಸಂಗತಿ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಮಾಗಡಿ ತಾಲೂಕಿನ ವೀರೇಗೌಡನ ನುದ್ದಿ ಅಂತ ಹೇಳಿ ಆ ಒಂದು ಕುಗ್ರಾಮದಲ್ಲಿ ಅವಾಗ ಬಸ್ಗಳು ಹೋಗ್ತಿದ್ದು ಕಡಿಮೆ ಅಲ್ಲಿ ಎಲ್ಲ ಒಂದು ಎರಡು ಮೂರು ಬಸ್ ಹೋಗ್ತಿತ್ತೋ ಗೊತ್ತಿಲ್ಲ ಅದನ್ನು ಕೂಡ ಅಂತಹ ಒಂದು ಹಳ್ಳಿಯಲ್ಲಿ ಹುಟ್ಟಿ ವೀರೇಗೌಡನ ನದಿಯ ಗಂಗರು ಹಾಗೂ ವೀರಭದ್ರಯ್ಯನವರ ಪುತ್ರನಾಗಿ ಜನಿಸಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಊರಿನಲ್ಲಿ ಮಾಡಿ ಈ ಒಂದು ಬೆಂಗಳೂರಿಗೆ ಬಂದು ಆನಂತರ ತನ್ನ ಪತ್ನಿಯಾಗಿ ಸೌಮ್ಯ ಅವರವರನ್ನ ಕೈ ಹಿಡಿದು ಸುಮ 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 ಸೌಮ್ಯ ಎರಡು ಒಂದನೇ ಆಗಿ ಏನಾದರೂ ಈಗ ಪಾಲನ ಸೌಮ್ಯ ಆಗಿರಬೇಕಾದ್ರೆ ಸುಮಾರು ಎರಡು ಸೌಮ್ಯ ಆಗಿರ್ತಾರೆ ಪಾಲನ ಎಂದರೆ ಪಾಲನ ಹತ್ರ ಏನೋ ಅರ್ಧ ಗಂಟೆ ತೆಗೆದುಬಿಡ್ತಾನೆ ಬಿಡ್ತಾನೆ ಮೂರನೇ ದಾನ ಅದರಿಂದ ಅವ್ರನ್ನ ಕೈ ಹಿಡಿದು ಅವರ ಮಗ ದೇವ ದೇವೇಶ ಒಬ್ಬನೇ ಪುತ್ರ ಒಂದು ಸರಳ ಕುಟುಂಬ ಇವತ್ತು ಬೆಂಗಳೂರಿನಲ್ಲಿ ಬಂದು ಬೆಂಗಳೂರಿನ ಚಳುವಳಿಯ ಎಲ್ಲ ಜೊತೆಯಲ್ಲಿ ಪಾಲ್ಗೊಂಡು ಕನ್ನಡಕ್ಕೆ ಹೋರಾಟವನ್ನು ಮಾಡಿದಂತಹ ಒಬ್ಬ ಹೋರಾಟಗಾರ ನಮ್ಮ ಪಾಲನೇತ್ರ ಅಂತ ನಾವೆಲ್ಲ ಅಭಿನಂದನೆಯಿಂದ ಹೇಳಬೇಕಾಗಿರುವಂತಹದ್ದು ನಾವಾದರೂ ಅವನಿಗೆ ಪಾಲ್ನೇತ್ರ ಅಂತ ಇದುವರೆಗೂ ಕರೆದಿಲ್ಲ ಇವತ್ತೇ ಕರೀತಾ ಇರುವಂತಹದ್ದು ಅವರೆಲ್ಲೇ ಬರಲಿ ಅದೇ ಸಂದರ್ಭ ಪಾಲನ ಬಂದ ಬಾ ಪಾಲನ ಚೆನ್ನಾಗಿದೆಯಾ ಅಂತ ಹೇಳಿ ಕರಿತೀವಿ ಹೊತ್ತು ಪಾಲ್ನೇತ್ರ ಅಂತ ಇದುವರೆಗೂ ಕರೆದಿರಲಿಲ್ಲ ಆದ್ದರಿಂದ ಇವತ್ತು ಅವರಿಗೆ ನೀವೆಲ್ಲ ಒಂದು ಅಭಿನಂದನೆಯನ್ನು ಬಹಳ ಪ್ರೀತಿಯಿಂದ ಇವತ್ತು ಏರ್ಪಾಟು ಮಾಡಿದೆ ಅವರು ಕೂಡ ಇಲ್ಲಿ ಮಾತನಾಡ್ತಾ ಹೇಳಿದಾಗ ಶಿವರಾಮೇಗೌಡರು ಒಂದು ಮಾತನ್ನೇ ಹೇಳಿದರು ಅವರನ್ನು ಒಪ್ಪಿಸೋದು ತುಂಬ ಕಷ್ಟ ಆಯ್ತು ಅಭಿನಂದನೆಗೆ ಆದರೆ ಅವರೊಂದು ಕಂಡೀಷನ್ ಹಾಕಿದ್ರು ಒಂದು ಷರತ್ತು ಹಾಕಿದ್ರು ಆ ಷರತ್ತು ಏನಪ್ಪ ಅಂದರೆ ಹತ್ತು ಜನ ಕನ್ನಡದ ಹೋರಾಟಗಾರರನ್ನು ಕನ್ನಡಕ್ಕಾಗಿ ತ್ಯಾಗ ಮಾಡ್ತಾ ಇರುವಂತಹ ಗೌರವಿಸಿದ್ರೆ ನಾನಿದ ಒಪ್ಕೊಳ್ತೀನಿ ಅದನ್ನು ಅವ್ರು ಕರೆ ಕೊಟ್ಟಿದ್ದರಿಂದಾಗಿ ಇವತ್ತು ಹತ್ತು ಜನಗಳಿಗೆ ಇವತ್ತು ಅವನಿಗೆ ಇವತ್ತು ಅಭಿನಾ ಅಭಿನಂದನೆ ಮಾಡಿದ್ದೀರಿ ಅನ್ನೋದಕ್ಕಿಂತಲೂ ಕೂಡ ಆ ಅಭಿನಂದನೆ ಮಾಡಿಕೊಂಡಿರುವಂತಹ ಪಾಲನೆತ್ರಿ ಎಷ್ಟು ಸಂತೋಷ ಅಂದರೆ ಹತ್ತು ಜನಗಳಿಗೆ ನೀವು ಅಭಿನಂದನೆ ಮಾಡೋದಿಲ್ಲ ಹತ್ತು ಜನಗಳ ಅಭಿನಂದನೆಯ ಸಂತೋಷ ಇವತ್ತಿನ ಪಾಲ್ನೇತ್ರನ ಒಬ್ಬನಿಗೆ ಆಗ್ತಾ ಇರುವಂಥವನು ಅಂತಹ ಹತ್ತು ಜನಗಳಿಗೆ ಗೌರವಿಸುವಂಥ ಕೆಲಸ ಅಂತಂದರೆ ಪಾಲ್ನೇತ್ರ ಅಭಿನಂದನೆ ಅನ್ನೋದೊಂದು ನೆಪ ಆದರೆ ಹತ್ತು ಜನಗಳಿಗೆ ಗೌರವಿಸುವಂತಹದೇ ಮುಖ್ಯ ಅಂತೇಳಿ ಇವೆಲ್ಲ ಕುಮಾರವ್ಯಾಸನ ಮಾತಿನಲ್ಲಿ ಒಂದು ಹೇಳ್ತಾ ಇದ್ರು ಮದುವೆ ಎಂಬುದು ನೆಪ ಬಂಧುಗಳು ಬಂದು ಊಟ ಮಾಡುವಂಥದ್ದೇ ಮುಖ್ಯ ಅಂತ ಹೇಳ್ತಿದ್ರಂತೆ ಹಾಗೆ ನಮ್ಮ ಪಾದನೇತ್ರನಿಗೆ ಅಭಿನಂದನೆ ಮಾಡೋದೊಂದು ನೆಪ ಆದರೆ ಆ ಮೂಲಕವಾಗಿ ಹತ್ತು ಜನ ಕನ್ನಡ ಹೋರಾಟಗಾರರನ್ನು ಕನ್ನಡಕ್ಕಾಗಿ ತಮ್ಮನ್ನು ಅರ್ಪಿಸಿಕೊಂಡಿರುವಂಥ ಹತ್ತು ಜನಗಳನ್ನು ಗೌರವಿಸಲು ಮುಖ್ಯ ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಅವರಿಗೆ ಗೌರವಿಸುವುದರ ಮುಖಾಂತರವಾಗಿ ಸಂತೋಷ ಉಂಟು ಮಾಡುವಂತ ನಂತರ ಕೇಂದ್ರ ಸಚಿವರಾದ ವಿ ಸೋಮಣ್ಣನವರು ಮಾತನಾಡಿ ನಡವಳಿಕೆ ದೂರದೃಷ್ಟಿ ಚಿಂತನೆ ಇದ್ದಾಗ ಜಾತಿ ಧರ್ಮ ಬರುವುದಿಲ್ಲ ಪಾಲನೇತ್ರ ಕನ್ನಡ ಪರ ಹೋರಾಟಗಾರ ಪಾಲನೇತ್ರ ಸ್ವಾಭಿಮಾನಿ ಕೃತಜ್ಞತೆ ಇರುವಂತಹ ವ್ಯಕ್ತಿತ್ವ ಪಾಲನೇತ್ರನಲ್ಲಿದೆ ಕನ್ನಡ ಪರ ಹೋರಾಟದಲ್ಲಿ ಪಾಲನೇತ್ರನಿಗೆ ಪಾಲನೇತ್ರನೇ ಸಾಟಿ ಎಂದು ಪಾಲನೇತ್ರರವರ ವ್ಯಕ್ತಿತ್ವದ ಬಗ್ಗೆ ಗುಣಗಾನ ಮಾಡಿದ್ರು ವಿ ಸೋಮಣ್ಣ ಬಂದಿರ್ತಕ್ಕಂಥ ಎಲ್ಲ ಕನ್ನಡದ ಸಂಸದೆಯ ಬಂಧುಗಳೇ ಕಾಯಂದಿರ ಮಾಧ್ಯಮದ ಸನ್ನಿತ್ರರು ನಾನು ಆಫೀಸಿಂದ ನಮ್ಮ ಆಫೀಸಿಂದ ಒಂದು ನೋಟ್ ಬರ್ತದೆ ಯಾವುದಕ್ಕೆ ಯಾವ ಕಾರ್ಯಕ್ರಮದಲ್ಲಿ ಏನು ಮಾತಾಡಬಹುದು ನಾನು ಹೇಳಿದೆ ಇಲ್ಲಪ್ಪ ಅವಶ್ಯಕತೆ ಇಲ್ಲ ನನಗೆ ಏನು ಗೊತ್ತಿದೆಯೋ ನಾನು ಮಾತನಾಡ್ತೀನಿ ನನಗೆ ಬೇಡ ಭಗವಂತನೇ ನಡವಳಿಕೆ ನಮ್ಮ ದೂರದೃಷ್ಟಿಯ ಚಿಂತನೆಗೆ ಯಾವುದೇ ಎಡ್ರೂ ತೊಡರುಗಳು ಇರೋದಿಲ್ಲ ಜಾತಿ ಮತ್ತು ಅಂತಸ್ತು ಕೂಡ ಇರೋದಿಲ್ಲ ಅನ್ನೋದಕ್ಕೆ ನನ್ನ ನನ್ಕಂಡು ಮುಂದೆ ಸುಮಾರು ನಲವತ್ತೇಳು ನಲವತ್ತೆಂಟು ವರ್ಷ ಐವತ್ತು ವರ್ಷ ಆಯಿತು ಈ ಪಾಲನೇತ್ರವನ್ನು ನಾನು ನೋಡಿ ಅವತ್ತೀನ ಪಾಲನೇತ್ರ ಇವತ್ತು ಅಂಗೇ ಇದ್ದಾನೆ ನನಗೆ ಅಚ್ಚುಮೆಚ್ಚಿನ ಒಬ್ಬ ಸಹೋದರ ರಮೇಗೌರು ಭಾರಿ ಚೆನ್ನಾಗಿರೋದು ಒಬ್ಬ ಸ್ವಾಭಿಮಾನಿ ಏನಾದ್ರು ಮುಂಚಿಕೊಂಡ ಅಂದರೆ ಮತ್ತೆ ನಿಮಗೆ ಒಂದು ಆರು ತಿಂಗಳು ಬೇಕು ಅವ್ರ ಹತ್ರ ಸ್ಥಿತಿವರ್ತಕ್ಕೆ ಸೈಕಲ್ ಬರೋದು ಸುರಾಮೇಗೌಡರು ಭಾರಿ ಚೆನ್ನಾಗಿದೆ ಎಲ್ಲ ಹೇಳ್ಕೊಟ್ಟ ಚೆನ್ನ ಹಾಗಾಗಿ ಇದೊಂದು ಹೃದಯ ಸ್ಪರ್ಶಿ ಕಾರ್ಯಕ್ರಮ ಆತ್ಮೀಯತೆಯ ಮಿಲನದ ಕಾರ್ಯಕ್ರಮ ಈ ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಸಾಮಾನ್ಯನಲ್ಲೂ ಕೂಡ ತನ್ನದಾದಂಥ ಒಂದು ವ್ಯಕ್ತಿತ್ವ ಇದೆ ತನ್ನದಾದಂಥ ಒಂದು ಪ್ರತಿಭೆ ಇದೆ ತನ್ನದಾದಂಥ ದೂರದೃಷ್ಟಿ ಇದೆ ಅನ್ನೋದಕ್ಕೆ ನಾಲ್ಕಂಡ ಪಾಲನೆ ಹತ್ರನ ವಿಚಾರಗಳನ್ನು ನಾನು ಮನ್ನಣೆ ಮಾಡಕ್ಕೆ ಹೋದರೆ ಒಂದು ನಾಲ್ಕೈದು ಗಂಟೆಗಳು ಇಡಿತ ಅದು ಒಂದು ಸತ್ಯ ಸ್ವಾಭಿಮಾನಕ್ಕೆ ಕೃತಜ್ಞತೆಗೆ ಮಾತಿನಲ್ಲಿ ನಡವಳಿಕೆಗೆ ಸುಮಾರು ನಲವತ್ತಾರು ನಲವತ್ತೇಳು ವರ್ಷಗಳಿಂದ ನೋಡಿದ್ದೇನೆ ಆ ಪಾಲನೇತ್ರ ಯಾರಾದರೂ ಪಾಲನೇತರಿಗೆ ಸಾತ್ರಿ ಸಾಧ್ಯ ಇದೆ ಕನ್ನಡ ಚಿತ್ರವಳಿಯಲ್ಲಿ ಪಾಲನೆತ್ರ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸಂತೋಷ ಹೇಳಿ ಸೋಮಶೇಖರ್ ಇಲ್ಲೇ ಇದ್ದಾರೆ ನಮ್ಮ ನಾಗರಾಜಮೂರ್ತಿಯೂ ಇಲ್ಲೇ ಇದ್ದಾರೆ ಇವೆಲ್ಲವೂ ಕೂಡ ಎಲ್ಲ ಒಂದು ಕಡೆ ಬೆಳವಣಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಏನೆಲ್ಲ ಮಾಡಿದ್ರು ಕೂಡ ಈ ನಾಗರಾಜಮೂರ್ತಿನ ಹಿಡಿದು ಕಟ್ಟಿ ಹಾಕೋದನ್ನು ಅವನು ಉಸಿರೋ ತನಕ ಈ ರವೀಂದ್ರ ಕಲಾಕ್ಷೇತ್ರ ಬಿಡೋಲ್ಲ ಅವು ಎಲ್ಲ ಒಂದು ಕಡೆ ಅಜರ್ಮ ಹಾಕ್ತಾ ಇದು ಕೇವಲ ಒಬ್ಬ ವ್ಯಕ್ತಿ ಅನ್ನೋತ್ತಿನ ಯಾವುದೇ ಕೆಲಸ ಕಾರ್ಯಗಳು ಯಾವುದೋ ಒಬ್ಬ ವ್ಯಕ್ತಿ ನನ್ನ ಇತಿಮಿತಿ ಇಷ್ಟೇ ಅಂತ ಅರ್ಥ ಮಾಡಿಕೊಂಡು ಅದರಲ್ಲೇ ನಾನು ಯಾವ ರೀತಿ ಮುಂದೆ ಹೋಗ್ಬೋದು ಅನ್ನೋದಕ್ಕೆ ಪಾಲನೇತ್ರ ಇವತ್ತು ನನಗೆ ಒಂದು ದೊಡ್ಡ ಉದಾಹರಣೆ ಆಗಿದ್ದಾರೆ ನಾನು ಭಾರತ ಸರ್ಕಾರದ ಮಂತ್ರಿಯಾಗಿ ಇಲ್ಲಿ ಮಾತನಾಡ್ತಾ ಇಲ್ಲ ನಾನೊಬ್ಬ ಪಾಲನೇತ್ರನ ಹಿತೈಷಿಯಾಗಿ ಆತ್ಮೀಯನಾಗಿ ಬಂಧುವಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೇನೆ ಅನ್ನುವ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಪಾಲಣ್ಣವರ ಅಭಿನಂದನ ಸಂದರ್ಭದಲ್ಲಿ ತಮ್ಮ ಮನದಾಳದ ಮಾತುಗಳನ್ನು ಆಡಬೇಕು ಪಾಲಣ್ಣವರು ವಿ ಸೋಮಣ್ಣ ಅವರ ಅಭಿನಂದನ ಅವರ ಪ್ರತಿಷ್ಠಾನದ ಕಾರ್ಯದರ್ಶಿಗಳೂ ಆಗಿ ಕೂಡ ಅವರ ಎಲ್ಲ ಯೋಜನೆಗಳನ್ನು ಕಾರ್ಯರೂಪಗೊಳಿಸುವಲ್ಲಿ ಶ್ರಮಿಸ್ತಾ ಇದ್ದಾರೆ ಈಗ ಶ್ರೀಮತಿ ಶೈಲಜಾ ಸೋಮಣ್ಣ ಅವರು ಎಲ್ಲ ಕನ್ನಡ ಚಳುವಳಿಗಾರರೇ ಹಾಗೂ ಪಾಲೇತನ ಒಂದು ಸ್ನೇಹಿತರೆ ಅವರ ಅಭಿಮಾನಿಗಳೇ ಎಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೆ ಹಾಗೆ ಈ ದಿನ ನನಗೆ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಬುಧವಾರವರೆಗೂ ಆಶೆ ಒಂದು ಶುಭಾಶಯ ಹೇಳೋಣ ಪಾಲೇತಿನಿ ಅಂತ ಪಾಲಕಿನ ಶುಭಾಶಯ ಹೇಳೋಕ್ಕಿಂತ ಹೆಚ್ಚಾಗಿ ಅವನು ನನ್ನ ಒಡೌಟಿ ಸಹೋದರ ಅಲ್ಲದಿದ್ದರು ನನಗೆ ನನ್ನ ಸಹೋದರನಿಂತ ಹೆಚ್ಚಾಗಿ ನನ್ನ ಜೊತೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಒಂದು ಸಹಕಾರ ನೀಡ್ತಾ ಬಂದಿದ್ದಾನೆ ಅದೇ ರೀತಿ ಎರಡು ಸಾವಿರದ ಹದಿನಾರಲ್ಲಿ ನಾವು ವಿ ಸೋಮಣ್ಣ ಪ್ರತಿಷ್ಠಾನ ಒಂದು ಸ್ಥಾಪನೆ ಆಗಲಿಕ್ಕೆ ಆತನ ಒಂದು ಉತ್ತೇಜನ ಮತ್ತು ಆತನ ಸಹಕಾರವೇ ಮುಖ್ಯ ಅಂತ ನಾನು ಹೇಳ್ತೇನೆ ಹಾಗೆ ಆತನ ಒಂದು ಪ್ರತಿಷ್ಠಾನದ ಕಾರ್ಯಕ್ರಮಗಳ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲಕರ ಒಂದು ಬೆನ್ನುಡಿಯಾಗಿ ನಿಂತ್ಕೊಂಡು ಎಲ್ಲ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ತುಂಬ ಚೆನ್ನಾಗಿ ಮಾ ನಡೆಸ್ಕೊಟ್ಟಿದ್ದಾರೆ ಹಾಗೆ ಅವರ ಒಂದು ಪ್ರೇರಣೆಯಿಂದ ನಮ್ಮ ಮನೆಯವರು ಹೇಳಿದರು ಎಲ್ಲ ಸುಮಾರು ಕಾರ್ಯಕ್ರಮಗಳಿರ್ಬೋದು ಯಾವುದೇ ಒಂದು ಲೇಖನ ಇರ್ಬೋದು ನಾವು ಮಾತಾಡೋಕ್ಕೆ ನಾನು ನನಗಂತೂ ಬರ್ತಿರ್ಲಿಲ್ಲ ಪಾಲನೆನೇ ಒಂದಷ್ಟು ಬರ್ತದೇನು ಅದನ್ನು ನಾನು ನಿಂತ್ಕೊಂಡು ಓದ್ತಿದ್ದೆ ಆದರೆ ಇದನ್ನು ನನಗೆ ಇಷ್ಟು ಸ್ಟೇಜ್ ಒಂದು ಸ್ಟೇಜಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂದರೆ ಅವನ ಒಂದು ಉತ್ತೇಜನ ಮತ್ತು ಅವನೊಂದು ಸಹಕಾರ ಅಂತಲೇ ಹೇಳ್ಬೋದು ನನಗೆ ನಂತರ ಪಾಲನೇತ್ರರವರು ಮಾತನಾಡಿ ನಾಲ್ಕು ದಶಕಗಳ ಕಾಲ ಕನ್ನಡ ಪರ ಹೋರಾಟದಲ್ಲಿ ನನಗೆ ಸಹಕಾರ ನೀಡಿ ಬೆಂಬಲಿಸಿದ ಎಲ್ಲಾ ಕನ್ನಡ ಹೋರಾಟಗಾರರಿಗೆ ಋಣಿಯಾಗಿದ್ದೇನೆ ಕನ್ನಡ ಪರ ಹೋರಾಟಗಾರರು ನನ್ನ ಸಂಕಷ್ಟದ ಸಮಯದಲ್ಲಿ ನನಗೆ ಬೆಂಬಲವಾಗಿ ನಿಂತಿದ್ದಾರೆ ಕನ್ನಡಿಗರು ಎಲ್ಲರೂ ಒಟ್ಟಾಗಿ ಸಂಘಟಿತರಾಗಿ ಉಳಿಯೋಣ ಕನ್ನಡ ಬೆಳೆಸೋಣ ಎಂದು ಹೇಳಿದ್ರು ಬಿಂದಿಗೆ ಹಾಕಿದ್ರೆ ಬಕೆಟ್ ಅಂಡೆ ಆ ರೀತಿ ಸಮಾಜದಲ್ಲಿ ಯಾವ ಸಂದರ್ಭಕ್ಕೂ ಬೇಕಾದರೂ ಸಲ್ಲುವಂಥ ವ್ಯಕ್ತಿ ಎಲ್ಲರ ಕಷ್ಟಗಳಿಗೆ ಸ್ಪಂದಿಸುವಂಥ ವ್ಯಕ್ತಿ ಅಂಥ ಸಜ್ಜನಿಕೆಯ ಪಾಲ್ನೇತ್ರವರು ಈಗ ತಮ್ಮ ಅಭಿನಂದನೆಗೆ ತಮ್ಮ ಪ್ರತಿಕ್ರಿಯೆ ತಮ್ಮ ಮನದಾಳ ಮಾತುಗಳನ್ನು ಆಡಬೇಕು ಹೇಳಿ ವಿನಂತಿ ಮಾಡಿಕೊಳ್ತಾರೆ ಬಹುಶಃ ನಾಲ್ಕು ದಶಕಗಳ ಹೆಚ್ಚು ಕಾಲ ಒಬ್ಬ ಕನ್ನಡದ ಕಾರ್ಯಕರ್ತನಾಗಿ ನಾನು ಸೇವೆಯನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ನನ್ನನ್ನು ಅರಸಿ ಆಶೀರ್ವದಿಸಿದಂಥ ಮತ್ತು ನನ್ನ ಬೆನ್ನೆಲುಬಾಗಿ ನಿಂತು ಕನ್ನಡ ಪರ ಹೋರಾಟದಲ್ಲಿ ಹೆಜ್ಜೆ ಹಾಕಿದಂಥ ಎಲ್ಲ ಕನ್ನಡ ಹೋರಾಟಗಾರರಿಗೆ ಕನ್ನಡ ಸಂಘ ಸಂಸ್ಥೆಗಳಿಗೆ ನಾನು ಅತ್ಯಂತ ಚ ಸದಾ ಚಿರುಣಿಯಾಗಿರ್ತೇನೆ ಜೊತೆಗೆ ಕನ್ನಡ ಚೌಳಿಯ ನಾಯಕರಾದಂಥ ಶ್ರೀ ವಾಟಾಳ್ ನಾಗರಾಜ್ ಅವ್ರನ್ನ ಜಿ ನಾರಾಯಣ್ ಕುಮಾರ್ ಅವ್ರನ್ನ ಗೋವಿಂದ ಅವ್ರನ್ನ ಮತ್ತು ಜಾಣಕಿರ ಅವರನ್ನ ಮತ್ತು ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಪ್ರೊಫೆಸರ್ ಚಂದ್ರಶೇಖರ ಪಾಟೀಲ್ ಸಿದ್ದೇ ಪುರಾಣಿಕರು ಚ ಡಾಕ್ಟರ್ ಚಿದಾನಂದ ಮೂರ್ತಿ ದೇಶವರೇಗೌಡರು ಈ ರೀತಿ ಅನೇಕ ಹಿರಿಯರ ಮಾರ್ಗದರ್ಶನದಲ್ಲಿ ಒಂದಷ್ಟು ನಾನು ಕನ್ನಡದ ಸೇವೆಯನ್ನು ಮಾಡುವಂಥ ಸದಾವಕಾಶ ನನಗೆ ಲಭ್ಯವಾಗಿತ್ತು ಆ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಸಲಹೆ ಮಾರ್ಗದರ್ಶನ ಮತ್ತು ಕನ್ನಡ ಪರ ಹೋರಾಟಗಾರರು ಸದಾ ನನ್ನ ಸಂಕಷ್ಟ ಸಮಯದಲ್ಲಿ ಆತ್ಮವಿಶ್ವಾಸವನ್ನು ತುಂಬಿ ಸದಾ ನನ್ನನ್ನು ಕ್ರಿಯಾಶೀಲವಾಗಿ ಮಾಡಿದಂಥ ಎಲ್ಲ ಕನ್ನಡ ಹೋರಾಟಗಾರರನ್ನು ಸ್ಮರಿಸಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನನ್ನಂಥ ಒಬ್ಬ ಸಾಮಾನ್ಯ ಕನ್ನಡ ಹೋರಾಟ ಆಶೀರ್ವಸುತ್ತಿರುವಂಥ ಸಿದ್ಧಗಂಗಾ ಮಠ ಅತ್ಯಕ್ಷರಂಥ ಪರಂಪೂಜರನ್ನು ಈ ಸಂದರ್ಭದಲ್ಲಿ ಸ್ಮರಿಸಿ ಗುರುಪರಂಪರೆಗೆ ನನ್ನ ಅನಂತನನ್ನು ನಮನಗಳನ್ನು ಸಲ್ಲಿಸಿ ಕನಕಪುರ ದೇವರ ಮಠದ ಹಿರಿಯ ಶ್ರೀಗಳನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡುತ್ತಾ ಕೊನೆಯದಾಗಿ ನನ್ನ ಒಂದು ಮಾತನ್ನು ನಾನು ಹೇಳ್ತೀನಿ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂಡ ಕನ್ನಡವ ಕಾಪಾಡೋ ನನ್ನ ಆನಂದ ಅಂತ ಹೇಳಿ ನನ್ನ ಕನ್ನಡದ ಎರಡು ಗೀತೆಗಳು ನನಗೆ ಸದಾ ಸ್ಮೂರ್ತಿಯಾಗಿತ್ತು ಜೀವಿಯರ್ ಬರೆದಂಥ ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ ತಾಯ್ನಾಡ ಸೇವೆಗೆ ನಾವ ನಾವೆಲ್ಲ ಒಂದಾಗಿ ಬನ್ನಿ ಅದೇ ರೀತಿ ಸಿರಿವಂತನಾದರೂ ಕನ್ನಡ ನಾಡಲ್ಲಿ ಮರಿವೆ ಭಿಕ್ಷುಕನಾದರೂ ಕನ್ನಡ ನಾಡಿನಲ್ಲಿ ಮರಿವೆ ಇನ್ನೊಮ್ಮೆ ಮರುಜನ್ಮ ಪಡೆಯುವನಾದರೆ ಕನ್ನಡದ ಮಣ್ಣಲ್ಲಿ ಮಣ್ಣಾಗಿ ಇರುವೆ ಅಂತೇಳಿ ನನ್ನ ಮಾತನ್ನು ಮುಕ್ತು ಮತ್ತು ಕನ್ನಡವನ್ನು ವಿರೋಧಿಸುವ ವ್ಯಕ್ತಿ ಅವನು ಎಷ್ಟೇ ದೊಡ್ಡವನಾದರೂ ಕೂಡ ಅವನನ್ನು ವಿರೋಧಿಸಬೇಕು ಅಂತ ಹೇಳ್ತಾರೆ ಅನಾಥಾಯ ಕರ್ನಾಟಕವನ್ನು ಮತ್ತು ಕನ್ನಡವನ್ನು ವಿರೋಧಿಸುವ ವ್ಯಕ್ತಿ ಯಾರು ಅವನು ಎಷ್ಟೇ ದೊಡ್ಡವನಾದರೂ ಎಂಥ ಅಧಿಕಾರಸ್ಥ ಆದರೂ ಕೂಡ ಅವರನ್ನು ವಿರೋಧಿಸಬೇಕು ಅಂತ ಇವತ್ತು ಬೆಂಗಳೂರಿನಲ್ಲಿ ಕರ್ನಾಟಕದಲ್ಲಿ ಕನ್ನಡ ಉಳಿದಿದೆ ಬೆಳೀತಾ ಇದೆ ಅಂದರೆ ಅದಕ್ಕೆ ನೇರ ಕನ್ನಡ ಹೋರಾಟಗಾರರೇ ಕಾರಣ ಅನ್ನುವಂಥ ಮಾತು ಅಕ್ಷರಶಃ ಸತ್ಯ ಅಂಥ ಹೋರಾಟಗಾರರ ಎಲ್ಲ ಹೋರಾಟಗಾರರ ಜೊತೆ ಎಲ್ಲ ಹೋರಾಟಗಳಲ್ಲಿ ಯಾವುದೇ ಪೂರ್ವಾಗ್ರಹ ಇಲ್ಲದೆ ನಾನೊಬ್ಬ ಕನ್ನಡದ ಕಾರ್ಯಕರ್ತ ಸಾಮಾನ್ಯ ಕಾರ್ಯಕರ್ತ ಅಂತೇಳಿ ತನ್ನ ನೈತಿಕ ಬೆಂಬಲದೊಂದಿಗೆ ಭಾಗವಹಿಸಿ ಎಲ್ಲರೊಳಗೆ ಒಂದಾಗಿರುವಂತಹ ಪಾಲಣ್ಣ ತನ್ನ ಕೃತಜ್ಞತೆಯನ್ನು ತಿಳಿಸಿದಾರೆ ಅವರಿಗೆ ಅಭಿನಂದನೆಗಳು ಪಾಲನೇತ್ರೆಲ್ಲ ಬಹಳ ಹತ್ತಿರದಿಂದ ಬಲ್ಲವರು ಒಬ್ಬ ಕನ್ನಡದ ಪ್ರೇಮಿ ಒಂದು ಮಾತನ್ನು ಹೇಳ್ತಾನೆ ಒಬ್ಬ ವ್ಯಕ್ತಿ ಮೂರು ರೀತಿಯ ಋಣವನ್ನ ತೀರಿಸಬೇಕಂತೆ ಒಂಬತ್ತು ತಿಂಗಳುಗಳ ಕಾಲ ತನ್ನ ಗರ್ಭದಲ್ಲಿಟ್ಟುಕೊಂಡು ಕಾಪಾಡಿ ಸಂರಕ್ಷಣೆ ಮಾಡಿ ಈ ಜಗತ್ತಿಗೆ ಬಳುವಳಿಯಾಗಿ ಆ ಮಗುವನ್ನ ಹೇರುವಂತಹ ಆ ತಾಯಿಯ ಋಣವನ್ನ ತಾಯಿಗಿಂತ ದೊಡ್ಡ ದೇವರಿಲ್ಲ ಆ ತಾಯಿ ಋಣವನ್ನ ಒಬ್ಬ ವ್ಯಕ್ತಿ ತೀರಿಸಲೇಬೇಕು ಎರಡನೇ ಋಣ ತಾಯಿ ನಾಡಿನ ಋಣ ತನಗೆ ಜನ್ಮ ಕೊಟ್ಟಂತಹ ತಾಯಿ ನಾಡು ಜನ್ನಿ ಜನ್ಮಷ್ಟಭೂಮಿ ಅಂತ ಹೇಳ್ತೇವೆ ಹಾಗೆ ತಾಯಿ ನಾಡಿನ ಋಣ ತೀರಿಸಬೇಕು ಕವಿ ಹೇಳ್ತಾನೆ ದೇಶ ನನ್ನದು ನನ್ನದು ನಾಡು ಎನ್ನದ ಮಾನವ ಗಾಡು ದೂರ ದೇಶದಿ ಹೋದ ಸಮಯದಿ ತನ್ನ ನಾಡನು ನೆನೆ ನೆನೆದುಬ್ಬದ ಮಾನವನಿದ್ದರೆ ಲೋಕದಲ್ಲಿ ವನಿಗೆ ನಾಕದಲ್ಲಿ ಅಂತ ಕುವೆಂಪು ಹೇಳ್ತಾರೆ ತಾಯಿ ನಾಡಿನ ಋಣ ತೀರಿಸಬೇಕು ಮೂರನೆಯ ಪ್ರಮುಖವಾದಂತಹ ಋಣ ತಾಯಿ ಭಾಷೆಯ ಋಣ ಮಹಾತ್ಮ ಗಾಂಧೀಜಿ ಹೇಳ್ತಾರೆ ನನ್ನ ತಾಯಿಯ ಸನ್ಯಸಾರವೇ ನನಗೆ ಆಧಾರ ಇದ್ದ ಹಾಗೆ ನನ್ನ ಮಾತೃಭಾಷೆಯೇ ನನಗೆ ಶರಣ್ಯ ಅದೇ ನನಗೆ ಜೀವನದ ಅಮೃತವನ್ನು ನೀಡಬಲ್ಲದು ಅಂತೇಳಿ ಸನ್ಮಾನ್ಯ ಪಾಲಮೇತ್ರ ಅವರು ಸ್ಥಿತಪ್ರಣ್ಣರು ಅತ್ಯಂತ ಸ್ನೇಹಮಯಿ ಶಿಸ್ತಿನ ಸಿಪಾಯಿ ಎಲ್ಲಕ್ಕಿಂತ ಮಿಗಿಲಾಗಿ ಸನ್ಮಾನಿ ಸೋಮಣ್ಣನವರು ಹೇಳಿದಾಗೆ ಬಹಳ ದೊಡ್ಡ ಸ್ವಾಭಿಮಾನಿ ಯಾರನ್ನೂ ಬೇಡಿದವನಲ್ಲ ಆತ ಬಸವಣ್ಣನವರ ವಚನದಲ್ಲಿ ನಂಬಿಕೆ ಇಟ್ಟಂಥವನು ಹಾಡಿದರೆ ಎನ್ನು ಹಾಡುವೆ ಬೇಡಿದರೆ ಒಡೆಯನ ಬೇಡುವೆ ಒಡೆಯನ್ನ ಎನ್ನು ಒಡನ ತೋರಿ ಬಡತನವ ಭಿನ್ನಯಿಸುವೆ ಒಡೆಯ ಮಹಾದಾನಿ ಕೂಡದ ಸಂಗಮ ದೇವಂಗೆ ಸೆರಗೊಟ್ಟಿ ಬೇಡುವೆ ಎನ್ನುವ ಶರಣರ ವಾಣಿಯಂತೆ ಎಂದೂ ಸಹ ಯಾರನ್ನೂ ಸಹ ಕೈ ಚಾಚಿ ಬೇಡಿದ ವ್ಯಕ್ತಿಯಲ್ಲ ಆ ಕನ್ನಡದ ಅಸ್ಮಿತೆಯ ಆ ಪ್ರಜ್ಞೆಯನ್ನ ಮೂರು ದಶಕಗಳಿಂದ ಕಾಪಾಡಿಕೊಂಡು ಬಂದಿರುವಂತಹ ಪಾಲನೇತ್ರನ ಮತ್ತೊಂದು ದೊಡ್ಡ ಶಕ್ತಿ ಎಂದೇ ಇಲ್ಲಿ ಬಂದಿರತಕ್ಕಂಥ ಮಠಾಧೀಶರುಗಳ ಆ ಕಾರುಣ್ಯ ಅವರ ಆಶೀರ್ವಾದ ಎಲ್ಲ ಮಠಾಧಿಪತಿಗಳೊಂದಿಗೆ ಅನನ್ಯವಾದಂತಹ ಅತ್ಯಂತ ಪ್ರಾಮಾಣಿಕ ಭಕ್ತನಾಗಿ ಶಿಷ್ಯನಾಗಿ ಆ ಮಠಾಧಿಪತಿಗಳ ಪ್ರೀತಿಗೆ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ ಒಂದು ಗುರು ಕಾರುಣ್ಯ ಎರಡನೇದು ಸೋಮಣ್ಣ ಮತ್ತು ಶೈಲಜಾ ಅವರ ಪ್ರೀತಿ ಮತ್ತೊಂದು ನಿಮ್ಮಂತಹ ಕನ್ನಡದ ಅಭಿಮಾನಿಗಳ ಒಂದು ಶೀರಕ್ಷೆ ಈ ಮೂರರ ಕಾರಣದಿಂದಾಗಿ ಇವತ್ತು ಪಾಲನೇತ್ರ ಇಂತಹ ಒಂದು ಅಭಿನಂದನ ಸಮಾರಂಭಕ್ಕೆ ಪಾತ್ರರಾಗಿದ್ದಾರೆ ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಕನ್ನಡ ಪರ ಹೋರಾಟಗಾರರು ಸಾಧಕರನ್ನ ಗುರುತಿಸಿ ಹತ್ತು ಜನರನ್ನ ಈ ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು ಮೊದಲಿಗೆ ಮಾಜಿ ಮಹಾಪೌರರಾದ ಜೆ ಉಚ್ಚಪ್ಪ ಎ ಅಮೃತರಾಜ್ ಡಾಕ್ಟರ್ ತಲಕಾಡು ಚಿಕ್ಕರಂಗೇಗೌಡ ಕೆ ಮಂಜುನಾಥ್ ದೇವ ವಾಚ ಚನ್ನೇಗೌಡ ನಾ ಶ್ರೀಧರ್ ಗೋಮೂರ್ತಿ ಯಾದವ್ ಚಿ ಗುರುಪ್ರಸಾದ್ ಬಿ ಆರ್ ಶಿವಕುಮಾರ್ ಎಂ ಜೆ ವಿಜಯಲಕ್ಷ್ಮಿ ರವರಿಗೆ ಗೌರವಿಸಿ ಸನ್ಮಾನಿಸಲಾಯಿತು ಈ ಒಂದು ಅಭಿನಂದನಾ ಸಮಾರಂಭದಲ್ಲಿ ಸಮಸ್ತ ಕನ್ನಡ ಚಳವಳಿಗಾರರ ಪರವಾಗಿ ಸಾಂಕೇತಿಕವಾಗಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದೆ ಶ್ರೀ ಎಚ್ ಎಂ ರೇವಣ್ಣ ಅವರು ಶ್ರೀ ವಿ ಸೋಮಣ್ಣ ಅವರು ಶ್ರೀ ಡಾಕ್ಟರ್ ಸಿ ಸೋಮಶೇಖರ್ ಅವರು ಕೆ ವಿ ನಾಗರಾಜಮೂರ್ತಿ ಅವರು ಚಂದ್ರಧರ ಅವರು ಎಲ್ಲರೂ ಕೂಡ ಈ ನಾಡು ನುಡಿ ಗಡಿ ನೆಲ ಜಲವನ್ನು ರಕ್ಷಣೆ ಮಾಡಲಿಕ್ಕೆ ಹೋರಾಟದಲ್ಲಿ ತಮ್ಮನ್ನು ನಿರಂತರವಾಗಿ ತೊಡಗಿಸ್ಕೊಟ್ಟಿರುವಂಥ ಕನ್ನಡದ ಸೇನಾನಿಗಳು ಇವರಿಗೆ ಅಭಿನಂದನೆ ನಡೀತಾ ಇದೆ ದಯಮಾಡಿ ತಮ್ಮೆಲ್ಲರೂ ಜೋರಾದ ಚಪ್ಪಾಳೆಗಳೊಂದಿಗೆ ಈ ಒಂದು ನುಡಿ ಸೇವಕರಿಗೆ ಚಳುವಳಿಗಾರರಿಗೆ ತಮ್ಮ ಹೋರಾಡುತ್ತಿರುವಂತಹ ಚಳುವಳಿಗಾರರಿಗೆ ಹೋರಾಟಗಾರರಿಗೆ ಈ ಸಮಾರಂಭದಲ್ಲಿ ಅಭಿನಂದನಾ ಸಮಿತಿ ಪರವಾಗಿ ಗೌರವ ಅಭಿನಂದನೆ ಒಂದು ಸಾರಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಎಲ್ಲ ನಾಡು ನುಡಿಯ ಸೇನಾನಿಗಳಿಗೆ ಬರಲಿ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ನಾಡು ನುಡಿಗಾಗಿ ಹೋರಾಟ ಮಾಡಿ ಕೇಸ್ ಹಾಕಿಸಿಕೊಂಡು ಜೈಲಿಗೆ ಹೋಗಿ ಇಂದೂ ಕೂಡ ಹೆದರದೆ ಮುನ್ನುಗ್ಗಿ ಹೋರಾಟ ಮಾಡುತ್ತಿರುವಂತಹ ಇವರೆಲ್ಲರಿಗೂ ಕೂಡ ಬೇರೆಯವರಿಗೆ ಆದರ್ಶ ಮತ್ತು ಪ್ರೇರಿದ್ದಾರೆ ಹೋರಾಟದ ಬದುಕಿನ ಕನ್ನಡ ಜಂಗಮ ಪುಸ್ತಕವನ್ನ ಬರೆದು ಕನ್ನಡಿಗರ ಮುಂದೆ ಪ್ರಸ್ತುತಪಡಿಸಿದವರು ಖ್ಯಾತ ಕವಿ ಚಿಂತಕ ವಿಮರ್ಶಕರಾದ ಶ್ರೀ ಬೈರಮಂಗಲ ರಾಮೇಗೌಡರು ಹಾಗೂ ಸ್ವಾನ್ ಕೃಷ್ಣಮೂರ್ತಿರವರು ಅದ್ಭುತವಾಗಿ ಹೋರಾಟಗಾರರ ಬದುಕನ್ನ ಈ ಪುಸ್ತಕದಲ್ಲಿ ಮೂಡಿಬರಲು ಶ್ರಮಿಸಿದ್ದಾರೆ ಪ್ರತಿಯೊಬ್ಬ ಕನ್ನಡಿಗನು ಈ ಪುಸ್ತಕವನ್ನ ಓದಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಬಹುದು ಪ್ರೀತಿಯಪಡಿಸುವಂತ ಜನನಾಯಕ ಸನ್ಮಾನ್ಯ ವಿ ಸೋಮಣ್ಣನವರು ಕನ್ನಡ ಜಂಗಮ ಈ ಒಂದು ಅಭಿನಂದನಾ ಗ್ರಂಥವನ್ನ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ ಅಭಿನಂದನಾ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬಂದಿದೆ ಇದಕ್ಕೆ ಕಾರಣರಾದ ಎಲ್ಲ ಪಾಲನೇತ್ರ ಅಭಿನಂದನಾ ಸಮಿತಿಯ ಸದಸ್ಯರಾದ ಎಸ್ ಶಿವರಾಮೇಗೌಡರು ಎಚ್ ಎಂ ರೇಣುಕಾ ಪ್ರಸನ್ನ ಡಾಕ್ಟರ್ ಜೋಗಿಲಾ ಸಿದ್ದರಾಜು ಅವಿರತ ಹರೀಶ್ ಬಿ ಕೆ ಚಂದ್ರಧರ ಎಂ ಕೆ ಶಿವಕುಮಾರ್ ಸಿಎಂ ರಾಜಪ್ಪ ಕ್ರಾಂತಿರಾಜು ಬಿಆರ್ ನವೀನ್ ಕುಮಾರ್ ಬಿ ಸಿ ಬಸವರಾಜು ಕನ್ನಡ ಕುಮಾರ್ ಎಲ್ ಶಂಕರ್ ಕೆಎಂ ಜಗದೀಶ್ ಎಲ್ ಲೋಕೇಶ್ ಶಂಕರ್ ಪಾಟೀಲ್ ಎಲ್ ಪುರುಷೋತ್ತಮ್ ಇನ್ನು ಅನೇಕರು ಈ ಕಾರ್ಯಕ್ರಮದ ಯಶಸ್ಸಿಗೆ ದುಡಿದಿದ್ದಾರೆ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸುತ್ತಾ ಕನ್ನಡ ಕನ್ನಡಪರ ಹೋರಾಟಗಾರರಿಗೆ ಮುಂದಿನ ದಿನಗಳಲ್ಲಿ ಗುರುತಿಸುವ ಕೆಲಸ ಇನ್ನು ಹೆಚ್ಚು ಹೆಚ್ಚು ನಡೆಯಲಿ ಎಂದು ಮನವಿ ಮಾಡುತ್ತಾ ಈ ವಿಶೇಷ ಸಂಚಿಕೆಯನ್ನ ಮುಗಿಸ್ತಿದ್ದೇನೆ ನಮಸ್ಕಾರ ನಮಸ್ತೆ ಕರ್ನಾಟಕ ನಾನು ಚನ್ನಕೇಶ್